ಅವರು ಮಧ್ಯಮ ವರ್ಗದವರು. ಹಾಗಾಗಿ ಮಹಾಕುಂಭಮೇಳಕ್ಕೆ ಹೋಗಿ ಅಲ್ಲಿನ ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಿಲ್ಲ ಎಂದು ಭಾವಿಸಿ ಶ್ರೀರಂಗಪಟ್ಟಣದ ತ್ರಿವೇಣಿ ಸಂಗಮದಲ್ಲಿಯೇ ನದಿ ಸ್ನಾನ ಮಾಡೋಣ ಅಂತ ಹೋಗಿದ್ರು. ಈ ವೇಳೆ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಬರುತ್ತೆ ಅಂತ ನಂಬಿ ಮನೆಗೆ ಬೀಗ ಹಾಕಿ ಕುಟುಂಬ ಸಮೇತ ಶ್ರೀರಂಗಪಟ್ಟಣದ ತ್ರಿವೇಣಿ ಸಂಗಮಕ್ಕೆ ಹೋಗಿದ್ರು. ವಾಪಸ್ ಬರುವ ವೇಳೆಗೆ ಅವರ ಜೀವನಾಧಾರವಾಗಿದ್ದ ಅಂಗಡಿ ಸುಟ್ಟು ಭಸ್ಮವಾಗಿತ್ತು. ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಹೊತ್ತಿಕೊಂಡಿರುವ ಬೆಂಕಿ ಮನೆಗೆ ಹೊಂದಿಕೊಂಡೇ ನಿರ್ಮಿಸಿದ್ದ ಅಂಗಡಿಯಲ್ಲಿ ರುದ್ರ ನರ್ತನ ಮಾಡಿತ್ತು. ಪರಿಣಾಮ ಅಂಗಡಿಯಲ್ಲಿದ್ದ ಎಲ್ಲ ನಿತ್ಯ ಬಳಕೆ ವಸ್ತುಗಳು ಸುಟ್ಟು ಕರಕಲಾಗಿದ್ದು ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ನಷ್ಟವಾಗಿದೆ. ಈ ಘಟನೆ ಚಿಕ್ಕಬಳ್ಳಾಪುರ ಜೈಭೀಮ್ ನಗರದಲ್ಲಿ ನಡೆದಿದ್ದು, ವೈಜಿ ರಾಮಮೋಹನ್ ರಾವ್ ಎಂಬುವವರಿಗೆ ಸೇರಿದ ಅಂಗಡಿ ಸುಟ್ಟು ಭಸ್ಮವಾಗಿದೆ. ಪುಣ್ಯ ಸ್ನಾನಕ್ಕೆ ಹೋದವರು ದೇವನಹಳ್ಳಿ ಮುಟ್ಟುವಷ್ಟರಲ್ಲಿಯೇ ಅವರಿಗೆ ಮಾಹಿತಿ ಬಂದಿದೆ, ಮನೆಯಿಂದ ಹೊಗೆ ಬರುತ್ತಿದೆ ಅಂತ. ಗಾಬರಿಯಿಂದಲೇ ಅವರು ಮನೆ ತಲುಪುವಷ್ಟರಲ್ಲಿ ಸುತ್ತಮುತ್ತಲ ಜನರು ಅಂಗಡಿಯ ಬಾಗಿಲು ಹೊಡೆದು ನೋಡಿದಾಗ ಬೆಂಕಿ ಆವರಿಸಿದೆ. ಇದರಿಂದ ಕೂಡಲೇ ಸ್ಥಳದಲ್ಲಿಯೇ ಬೆಂಕಿ ನಂದಿಸಿದ್ದಾರೆ. ಇದರಿಂದ ಮನೆಗೂ ಆಗಬಹುದಾಗಿದ್ದ ಅಪಾಯ ತಪ್ಪಿದಂತಾಗಿದೆ. ಒಟ್ಟಿನಲ್ಲಿ ಅಪಾರ ನಷ್ಟ ಅನುಭವಿಸಿರುವ ರಾಮಮೋಹನ್ ರಾವ್ ಪರಿಹಾರಕ್ಕಾಗಿ ಅಂಗಲಾಚುವಂತಾಗಿದೆ. ಅಂಬರೀಷ್ ಎನ್, CTV news, ಚಿಕ್ಕ.